BBMPNEWS 9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಹೈಕೋರ್ಟ್ ಡಿಸಿಷನ್ ಹೋಲ್ಡ್ ಮಾಡಿದ್ರು ಹೈಕೋರ್ಟ್.
ಅದ್ರ ಮೇಲೆ ಅಪೀಲ್ ಹಾಕಕ್ಕೆ ಹೇಳಿದ್ದೀನಿ. ಡಿವಿಷನ್ ಬೆಂಚ್ ಮುಂದೆ ಧಾರವಾಡದಲ್ಲಿ ಸ್ಟೇ ಕೊಟ್ಟಿದ್ದಾರೆ.
ಅದಕ್ಕೆ ಅಪೀಲ್ ಆಗ್ತದೆ.
ಅದು ಅದ್ರ ಮೇಲೆ ಅಪೀಲ್ ಆಗ್ತೇವೆ. ಅದಕ್ಕೆ ಅದ್ರ ವಿರುದ್ಧ, ಜಡ್ಜ್ಮೆಂಟ್ ವಿರುದ್ಧ, ಆರ್ಡರ್ಸ್ ವಿರುದ್ಧ ಅಪೀಲ್ ಆಗ್ತೀವಿ. ಸ್ಟೇ ಆರ್ಡರ್ಸ್ ಕೊಟ್ಟಿದ್ದಾರಲ್ಲ, ಅದ್ರ ವಿರುದ್ಧ ಅಪೀಲ್ ಆಗ್ತೀವಿ.
ಹೈಕೋರ್ಟ್ ಡಿಸಿಷನ್ ಹೋಲ್ಡ್ ಮಾಡಿದ್ರು ಹೈಕೋರ್ಟ್.
ಅದ್ರ ಮೇಲೆ ಅಪೀಲ್ ಹಾಕಕ್ಕೆ ಹೇಳಿದ್ದೀನಿ. ಡಿವಿಷನ್ ಬೆಂಚ್ ಮುಂದೆ ಧಾರವಾಡದಲ್ಲಿ ಸ್ಟೇ ಕೊಟ್ಟಿದ್ದಾರೆ.
ಅದಕ್ಕೆ ಅಪೀಲ್ ಆಗ್ತದೆ.
ಅದು ಅದ್ರ ಮೇಲೆ ಅಪೀಲ್ ಆಗ್ತೇವೆ. ಅದಕ್ಕೆ ಅದ್ರ ವಿರುದ್ಧ, ಜಡ್ಜ್ಮೆಂಟ್ ವಿರುದ್ಧ, ಆರ್ಡರ್ಸ್ ವಿರುದ್ಧ ಅಪೀಲ್ ಆಗ್ತೀವಿ. ಸ್ಟೇ ಆರ್ಡರ್ಸ್ ಕೊಟ್ಟಿದ್ದಾರಲ್ಲ, ಅದ್ರ ವಿರುದ್ಧ ಅಪೀಲ್ ಆಗ್ತೀವಿ.
ಹೈಕೋರ್ಟ್ ಡಿಸಿಷನ್ ಹೋಲ್ಡ್ ಮಾಡಿದ್ರು ಹೈಕೋರ್ಟ್.
ಅದ್ರ ಮೇಲೆ ಅಪೀಲ್ ಹಾಕಕ್ಕೆ ಹೇಳಿದ್ದೀನಿ. ಡಿವಿಷನ್ ಬೆಂಚ್ ಮುಂದೆ ಧಾರವಾಡದಲ್ಲಿ ಸ್ಟೇ ಕೊಟ್ಟಿದ್ದಾರೆ.
ಅದಕ್ಕೆ ಅಪೀಲ್ ಆಗ್ತದೆ.
ಅದು ಅದ್ರ ಮೇಲೆ ಅಪೀಲ್ ಆಗ್ತೇವೆ. ಅದಕ್ಕೆ ಅದ್ರ ವಿರುದ್ಧ, ಜಡ್ಜ್ಮೆಂಟ್ ವಿರುದ್ಧ, ಆರ್ಡರ್ಸ್ ವಿರುದ್ಧ ಅಪೀಲ್ ಆಗ್ತೀವಿ. ಸ್ಟೇ ಆರ್ಡರ್ಸ್ ಕೊಟ್ಟಿದ್ದಾರಲ್ಲ, ಅದ್ರ ವಿರುದ್ಧ ಅಪೀಲ್ ಆಗ್ತೀವಿ.